Dyamesha ತುಂಬಾ ಚೆನ್ನಾಗಿ ಹಾಡನ್ನ ಆಡ್ತಾರೆ, ಅದು ಎಲ್ರಿಗೂ ಕೂಡ ಗೊತ್ತಿದೆ. Dyamesha ನಿಜವಾಗ್ಲೂ ಕೂಡ ಗೆಲ್ಬೇಕು ಎಂಬುದು ಪ್ರತಿಯೊಬ್ಬರ ಆಸೆ. Saregamapa ದಲ್ಲಿ ತುಂಬಾ ಕಂಟೆಸ್ಟೆಂಟ್ಸ್ ಗಳಿದ್ದಾರೆ, ಎಲ್ರೂ ಅವರವರ ಒಂದು ಎಬಿಲಿಟಿ ತಕ್ಕಂತೆ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದಾರೆ. ಆದ್ರೆ ದ್ಯಾಮೇಶನನ್ನ ಕಂಡ್ರೆ ಜನರಿಗೆ ಇನ್ನಷ್ಟು ಜಾಸ್ತಿ ಒಲವು. ಯಾಕೆಂದ್ರೆ ಹೂ ಮಾರುವಂತ ವ್ಯಕ್ತಿ Dyamesha ನಿಜಕ್ಕೂ ಕೂಡ ಇಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡು ಪರ್ಫಾರ್ಮ್ ಮಾಡ್ತಿದ್ದಾರೆ, ನಿಜಕ್ಕೂ ಕೂಡ ಅದು ಸಾಮಾನ್ಯದ ಮಾತಂತೂ ಅಲ್ಲವೇ ಅಲ್ಲ. ಪ್ರತಿಯೊಬ್ರು ಕೂಡ ನೋಡಿ ಇಷ್ಟಪಟ್ಟಂತ ಒಂದು ಸ್ಪರ್ಧೆಯಾಗಿದ್ದಾರೆ Dyamesha. ಊರು ಹೂವನ್ನ ಮಾರುತ್ತಿದಂತವರು ಆಡಿಷನ್ ಅನ್ನ ಕೊಟ್ಟು ಸೆಲೆಕ್ಟ್ ಆಗಿ ಇಲ್ಲಿ ತನಕ ಬಂದಿದ್ದಾರೆ. ಮತ್ತೆ ನಟನೆ ಅಂದ್ರೆ ಎಕ್ಸ್ಪ್ರೆಷನ್ ಎಲ್ಲವಕ್ಕೂ ಚೆನ್ನಾಗಿ ಮಾಡ್ತಾರೆ. ಮುಂದೊಂದು ದಿನ ಇವರು ನಟ ಆದ್ರೂ ಆಗ್ಬೋದು, ಅಂದ್ರೆ ಸಪೋರ್ಟಿಂಗ್ ರೋಲ್ ನಲ್ಲಿ. ಸೊ ಈಗ ಸದ್ಯಕ್ಕೆ Dyamesha ತುಂಬಾ ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬಣ್ಣ ಹಚ್ತಾ ಇದ್ದಾರೆ, ಸಖತ್ತಾಗಿ ಹಾಡನ್ನ ಆಡ್ತಾ ಇದ್ದಾರೆ. ವಾರ ವಾರ ಸಖತ್ತಾಗಿರುವಂತ ಪರ್ಫಾರ್ಮೆನ್ಸ್ ಡಿಫ್ರೆಂಟ್ ಕಾಸ್ಟ್ಯೂಮ್ ನಲ್ಲಿ ಅವರ ಎಕ್ಸ್ಪ್ರೆಷನ್ಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಆಂಕರ್ ಅನುಶ್ರೀ ಅವ್ರಿಗೊಂದು Dyamesha ಅಂದ್ರೆ ತುಂಬಾನೇ ಒಲವು, ತಮ್ಮನಂತೆಯೇ ಭಾವಿಸ್ತಾರೆ. Dyamesha ನಿಜಕ್ಕೂ ಕೂಡ ವಿನ್ನರ್ ಆಗ್ಬೇಕೆಂಬುದು ಪ್ರತಿಯೊಬ್ಬರ ಆಸೆಯಾಗಿರುತ್ತೆ. ಹೂ ಮಾರುವಂತ ವ್ಯಕ್ತಿ ಇಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾರೆ ಅಂದ್ರೆ ಜಡ್ಜಸ್ ಗಳಂತೂ ವಿ ಪಿ ಸರ್ ಆಗಿರ್ಬೋದು, ಅರ್ಜುನ್ ಜನ್ಯ ಅವರು, ರಾಜೇಶ್ ಕೃಷ್ಣನ್ ಅವರು ಕೂಡ ತುಂಬಾನೇ ಸಪೋರ್ಟ್ ಮಾಡಿ ಇಲ್ಲಿಯ ತನಕ ಕರ್ಕೊ ಬಂದಿದ್ದಾರೆ. ನಿಮ್ಗೂ ಕೂಡ ಇಷ್ಟನಾ?